ಇಷ್ಟು ದಿನ ಹಾರಾಡ್ತಾ ಇದ್ದಂತಹ ಹಿಂದುತ್ವವಾದಿ ಪುನೀತ್ ಕೆರೆಹಳ್ಳಿ ರೆಕ್ಕೆ ಪುಕ್ಕ ಕಟ್ಟಾಗಿದೆ. ಹಿಂದುತ್ವವಾದಿ ಪುನೀತ್ ಕೆರೆಹಳ್ಳಿ ಕಡೆಗೂ ಕೂಡ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಕೆರೆಹಳ್ಳಿಗೆ ಬಿಡುಗಡೆ ಭಾಗ್ಯ ಲಭ್ಯವಾಗಿದೆ. ಆದ್ರೆ ಇನ್ನು ಮುಂದೆ ಟೆನ್ಷನ್ ಜಾಸ್ತಿ ಆಗಿದೆ. ಹಿಂದುತ್ವವಾದಿ ಪುನೀತ್ ಕೆರೆಹಳ್ಳಿ ರೆಕ್ಕೆ ಪುಕ್ಕ ಕಟ್. ಹಿಂದುತ್ವವಾದಿ ಪುನೀತ್ ಕೆರೆಹಳ್ಳಿ ಕಡೆಗೂ ಕೂಡ ಜೈಲಿನಿಂದ ರಿಲೀಸ್. ಕೆರೆಹಳ್ಳಿಗೆ ಬಿಡುಗಡೆ ಭಾಗ್ಯ. ಆದ್ರೆ ಇನ್ನು ಮುಂದೆ ಮತ್ತೊಂದು ಹೊಸ ಟೆನ್ಷನ್. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೆಮ್ಮಂಗಿಲ್ಲ, ಗುಮ್ಮಂಗಿಲ್ಲ, ಹೇಳಂಗಿಲ್ಲ, ಮಾತಾಡಂಗಿಲ್ಲ. ಇನ್ನು ಮುಂದೆ ಕೋಮು ಪ್ರಚೋದನೆ ಭಾಷಣವನ್ನ ಮಾಡುವಂತಿಲ್ಲ. ಯಾವುದೇ ರೀತಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತೆ ಇಲ್ಲ. ಇನ್ನು ಮುಂದೆ ಬಂದ ಬಂದ ಪುಟ್ಟ ಹೋದ ಪುಟ್ಟ ಪುಟ್ಟ ಹೆಜ್ಜೆ ಕಾಣೋದಿಲ್ಲ ಅಂತ ಹೇಳಿ ಇರಲೇಬೇಕು. ಹಿಂಗಂತ ಮುಚ್ಚಳಿಕೆಯನ್ನ ಬರೆಸಿಕೊಂಡು ಕಳಿಸಿಕೊಟ್ಟಿರುವಂತಹ ಪೊಲೀಸರು ನಿಯಮ ಉಲ್ಲಂಘಿಸಿದ್ರೆ ಹತ್ತು ಲಕ್ಷ ದಂಡ ಮತ್ತೆ ಜೈಲಾಗುತ್ತೆ. ಇಪ್ಪತ್ತೊಂದು ದಿನ ಜೈಲುವಾಸ ಅನುಭವಿಸಿ ರಿಲೀಸ್ ಆದಂತಹ ಪುನೀತ್ ಕೆರೆಹಳ್ಳಿ ಜೈಲಿನಿಂದ ಹೋದ ಮೇಲೆ ಹಲ್ಲು ಕಿತ್ತ ಸರ್ಪದಂತೆ ಪುನೀತ್ ಕೆರೆಹಳ್ಳಿ ಇನ್ನಾದ್ರೂ ತಂದೆ ತಾಯಿಯ ಜೊತೆಗೆ ನೆಮ್ಮದಿಯಿಂದ ಇರು ಅಂತ ಹೇಳ್ತಾ ಇದ್ದಾರೆ. ಕೆಲವೊಮ್ಮೆ ಸೋಲಬೇಕಾಗುತ್ತೆ ಅಂತ ಹೇಳಿ ಬರೆದುಕೊಂಡಿರುವಂತಹ Kerehalli, I am coming soon, waiting for my new style, ನನ್ನನ್ನ ಕಟ್ಟಿ ಹಾಕಬಹುದು ನನ್ನ ಚಿಂತನೆಗಳಲ್ಲ ಅಂತ ಹೇಳಿ ಪುನೀತ್ ಕೆರೆಹಳ್ಳಿ ಹೇಳ್ಕೊಂಡಿರುವಂಥದ್ದು. ಪುನೀತ್ ಕೆರೆಹಳ್ಳಿ ಅವ್ರನ್ನ ಬಾರಪ್ಪ ರಾಜ ಅಂತ ಹೇಳಿ ಪೊಲೀಸರು ಕರ್ಕೊಂಡು ಹೋಗಿದ್ರು. ಪ್ರಚೋದನಾಕಾರಿ ಭಾಷಣವನ್ನ ಎಲ್ಲೆಲ್ಲೋ ಬಿತ್ತನೆ ಮಾಡ್ತಾ ಇರುವಂಥದ್ದು, ಎಲ್ಲೆಲ್ಲೋ ಹೇಳ್ತಾ ಇರುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಅವರನ್ನ ಜೈಲಿಗೆ ಕರ್ಕೊಂಡು ಹೋಗಕ್ಕಾಗಿತ್ತು. ಜೈಲಿನಲ್ಲಿ ಒಂದು ಹದಿನಾಲ್ಕು ದಿನನೋ ಹದಿನೈದು ದಿನನೋ ಇದ್ರು. ತದಾದ ನಂತರ ಪೊಲೀಸರು ಮುಚ್ಚಳಿಕೆ ಬರ್ಸ್ಕೊಂತಾರೆ. ಎಲ್ಲೂ ವಿವಾದಾತ್ಮಕ ಹೇಳಿಕೆಯನ್ನು ಕೊಡುವಂತಿಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮಾತನಾಡ್ಬೇಕಾದ್ರೆ ನಾಲ್ಗೆ ಮೇಲೆ ನಿಗಾ ಇಟ್ಕೊಳ್ಬೇಕು, ಸುಮ್ಮನೆ ಅಪ್ಪ ಅಮ್ಮನ ಜೊತೆಗೆ ಇರು ಅಂತ ಹೇಳಿ ಪೊಲೀಸರು ಮುಚ್ಚಳಿಕೆಯನ್ನ ಬರ್ಕೊಳ್ತಾ. ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಸಹೋದ್ಯೋಗಿ ಸಾಹಿಲ್ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಸಾಹಿಲ್, ಪುನೀತ್ ಕೆರೆಹಳ್ಳಿ ಅವರ ಜೈಲಿನಿಂದ ಹೊರಗಡೆ ಕರ್ಕ ಬಂದಾಯ್ತು, ಮುಚ್ಚಳಿಕೆಯನ್ನು ಕೂಡ ಬರ್ಸ್ಕೊಂಡಾಯ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಕಾವ್ಯ, ಪುನೀತ್ ಕೆರೆಹಳ್ಳಿ ವಿರುದ್ಧ ಬರೋಬ್ಬರಿ ಮೂವತ್ತೊಂದಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು. ಅದರಲ್ಲಿ ಬಹುತೇಕ ಪ್ರಕರಣಗಳು ಕೋಮು ದ್ವೇಷ ಭಾಷಣ ಜೊತೆಗೆ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂತಹ ಪ್ರಕರಣ. ಅದರಲ್ಲೂ ಬಹುಮುಖ್ಯವಾಗಿ ಇದ್ರೀಸ್ ಪಾಷಾ ಎನ್ನುವಂತಹ ಗೋವನ್ನ ಸಾಗಿಸುತ್ತಿದ್ದಂತಹ ಲಾರಿ ಚಾಲಕನ ಮೇಲೆ ಕೊಲೆ ಯತ್ನ ನಡೆದಿದೆ ಎನ್ನುವಂತ ಗಂಭೀರವಾದಂತಹ ಆರೋಪವೂ ಕೂಡ ಈತನ ಮೇಲಿತ್ತು. ಅವೆಲ್ಲವೂ ಕೂಡ ಈಗ ನ್ಯಾಯಾಲಯದ ಹಂತದಲ್ಲಿದೆ, ವಿಚಾರಣೆ ಮುಗುದಿಲ್ಲ. ಅದರಲ್ಲೆಲ್ಲವೂ ಕೂಡ ಈತ ಆರೋಪಿಯಾಗಿದ್ದ. ಸೊ ಇತ್ತೀಚೆಗೆ ಪೊಲೀಸರು ಈತನನ್ನ ಇದ್ದಕ್ಕಿದ್ದ ಹಾಗೆ ಅರೆಸ್ಟ್ ಮಾಡ್ತಾರೆ, ಕಸ್ಟಡಿಗೆ ತೆಗೆದುಕೊಳ್ತಾರೆ. ತೆಗೆದುಕೊಂಡು ಪೊಲೀಸರ ಸಮ್ಮುಖದಲ್ಲಿ ಒಂದು ಪತ್ರವನ್ನ ಬರೀಬೇಕು. ಆ ಪುನೀತ್ ಕೆರೆಹಳ್ಳಿ ಕೇಳ್ತಾರೆ, ಏನ್ ಬರೀಬೇಕು? ನೀನು ಆಡಳಿತಾರೂಢ ಪಕ್ಷವನ್ನ ಟೀಕಿಸುವ ಸೋಗಿನಲ್ಲಿ ಸರ್ಕಾರವನ್ನ ಸುಖಾಸುಮ್ಮನೆ ವಿಮರ್ಶೆ ಮಾಡ್ತಾ ಇದ್ದಿ ನಕಾರಾತ್ಮಕವಾಗಿ, ಜೊತೆಗೆ ನೀನು ಹೋಗುವ ಪ್ರತಿಯೊಂದು ವೇದಿಕೆಯಲ್ಲೂ ಕೂಡ ಬಹಿರಂಗವಾಗಿ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡ್ತೀಯಾ, ಅವರ ಭಾವನೆಗೆ ಧಕ್ಕೆ ಉಂಟು ಮಾಡ್ತೀಯಾ, ಅವರ ಧಾರ್ಮಿಕ ಸೂಕ್ಷ್ಮತೆಗಳನ್ನ ಅವಹೇಳನ ಮಾಡ್ತೀಯಾ, ಇದರಿಂದಾಗಿ ರಾಜ್ಯದಲ್ಲಿ ಶಾಂತಿ ಕದಡುವ ಸಾಧ್ಯತೆಗಳಿದಾವೆ. ಅದು ಕೂಡ ಈತನನ್ನ ಅರೆಸ್ಟ್ ಮಾಡಿದ್ದು ನಿಮಗೆ ಗೊತ್ತಿರಬಹುದು ಕಾವ್ಯ, ಮದ್ದೂರಿನಲ್ಲಿ ರಣಕಹಳೆ ಮೊಳಗಿತ್ತು. ಅರ್ಥಾತ್ ಒಂದು ತರಹದ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿತ್ತು. ಆ ಮದ್ದೂರಿಗೆ ಹೊರ ಹೊರಟಿದ್ದ ಪುನೀತ್ ಕೆರೆಹಳ್ಳಿ ಆ ಸಂದರ್ಭ ಪೊಲೀಸರು ಆತನನ್ನ ಅರೆಸ್ಟ್ ಮಾಡ್ತಾರೆ. ಅದಾದ ನಂತರ ಮೂರು ದಿವಸಗಳ ನಂತರ ಈತನಿಗೆ ಜಾಮೀನು ಸಿಗಬಹುದು ಅಂತ ಹೇಳಿ ಈತನ ಬೆಂಬಲಿಗರೇ ಓಡಾಡ್ತಾ ಇದ್ರು, ಆದ್ರೆ ಸಿಕ್ಕಿರ್ಲಿಲ್ಲ. ಸುಮಾರು ಇಪ್ಪತ್ತೊಂದು ದಿವಸದ ಕಾರಾಗೃಹದ ಕಠಿಣ ಆ ರಾತ್ರಿಗಳನ್ನ ಕಳೆದು ಇವತ್ತು ಆತನನ್ನ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಅದಕ್ಕೂ ಮುಂಚಿತವಾಗಿ ನೀವು ಈಗಾಗಲೇ ವಿಶ್ಲೇಷಣೆ ಮಾಡದಂತೆ, ನೀವು ಈಗಾಗಲೇ ವಿವರಿಸಿದಂತೆ ಹಲ್ಲು ಕಿತ್ತ ಸರ್ಪದಂತಾಗಿದ್ದಾರೆ, ಅವರ ರೆಕ್ಕೆ ಪುಕ್ಕೆಗಳನ್ನ ಕಟ್ ಮಾಡಲಾಗಿದೆ. ಹೋಗಬೇಕು, ಮನೆಯವ್ರ ಜೊತೆ ನೆಮ್ಮದಿಯಾಗಿ ಬದುಕಬೇಕು. ಅದು ಬಿಟ್ಟು ಅದು ಸರಿ ಇಲ್ಲ, ಆ ಧಾರ್ಮಿಕ ಆ ವಿಶ್ವಾಸ ಸರಿ ಇಲ್ಲ, ಅವರ ವಿಶ್ವಾಸ ಆಚಾರ ವಿಚಾರದ ಬಗ್ಗೆ ಕೆದಕುವಂತಹದ್ದು ಈ ತರಹದ್ದು ಮಾತನಾಡಬಾರ್ದು ಅನ್ನುವಂತಹ.
ಸ್ಟೈಲ್ ಸ್ಟೈಲ್ ನಾನು ಬರ್ತೇನೆ, ಇಂಗ್ಲೀಷಲ್ಲಿ ಬರ್ಕೊಂಡಿರೋದವರು, I am coming but ಹೊಸ ಸ್ಟೈಲಲ್ಲಿ ಬರ್ತೇನೆ ಅಂತ ಬರ್ಕೊಂಡವ್ರವರು.
ಅಂದ್ರೆ ಹೊಸ ಸ್ಟೈಲು ಅಂತ ಹೇಳಿದ್ರೆ ಅವರು ತನ್ನ ಕುಟುಂಬಸ್ಥರ ಜೊತೆಯಲ್ಲಿ ನೆಮ್ಮದಿಯಿಂದ ಬದುಕ್ತೀನಿ, ಇನ್ನು ಮುಂದೆ ನೀವು ಹಳೆಯ ಪುನೀತ್ ಕೆರೆಹಳ್ಳಿನ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡ್ರೋ ಏನೋ, ನಾನು ನನ್ನ ತಂದೆ ತಾಯಿಯ ಜೊತೆ ಅದೆಷ್ಟೋ ದಿವಸ ಆಯ್ತು ಕಾಲ ಕಳೆದು, ಈ ಈಗೇನೋ ಹಬ್ಬ ಬರ್ತಾ ಇದೆ, ಈ ಹಬ್ಬದಲ್ಲಾದ್ರೂ ಕೂಡ ಕುಟುಂಬಸ್ಥರ ಜೊತೆ ನೆಮ್ಮದಿಯಾಗಿ ಬದುಕ್ತೀನಿ ಎನ್ನುವಂತಹ ಪರೋಕ್ಷವಾದಂತ ಸಾಲುಗಳನ್ನ ಬರ್ಕೊಂಡ್ರೋ ಏನೋ ಗೊತ್ತಿಲ್ಲ ಕಾವ್ಯ.
ಎಸ್ ಸಾಹಿಲ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ಎಸ್ ವೀಕ್ಷಕರೇ, ಪುನೀತ್ ಕೆರೆಹಳ್ಳಿ ಜೈಲುವಾಸವನ್ನು ಅನುಭವಿಸಿದ್ರು. ತದಾದ ನಂತರ ಈಗ ಬೇರೆ ಸ್ಟೈಲಲ್ಲಿ ಬರ್ತೇನೆ ಅಂತ ಹೇಳಿ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ. ಅಪ್ಪ ಅಮ್ಮನ ಜೊತೆ ನೆಮ್ಮದಿಯಾಗಿ ಇರುವಂತಹ ಕಮ್ಬ್ಯಾಕು ಅಂತ ನನಗೇನೋ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಪುನೀತ್ ಕೆರೆಹಳ್ಳಿ ಮೊದಲೇ ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ, ಯಾವ ವಿಚಾರಕ್ಕೂ ತಗ್ಗಲ್ಲ ಬಗ್ಗಲ್ಲ ಅಂತ ಹೇಳ್ತಾರೆ. ಮೋಸ್ಟ್ಲಿ ಫ್ಯಾಮಿಲಿಗೆ ಟೈಮ್ ಕೊಡಬಹುದು, ಕೊಡದೇನೆ ಇರಬಹುದು, ಇನ್ಯಾವುದೋ ಹೊಸ ಸ್ಟೈಲ್ ಅಂತಿದ್ದಾರೆ. Wait and watch.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.